ಆದರೆ ಸಾಮಾನ್ಯ ಮುಖ್ಯಮಂತ್ರಿಗಳಿಗೆ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಅಭಿನಂದನೆಗಳನ್ನು ಗುಜರಾತ್ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರು ಕೂಡ ನಾರಾಯಣ ಸ್ವಾಮಿ ಅವರು ಕೂಡ ಅವ್ರಿಗೆ इस फिर्प्टरी इस सब्रुक शिवर समय हे इफ kinderson अन�ति अ कर शी, Fati A, JDI, SRI, D дети, S fruit, Yuland, A, Jis Фak tense, Srik. S 생 घे न कर शिर। o Mamy इस आत कहना तब उन्हा आति आत मदो, सम्कु था, దేవప్నవరు కళ్యాణ సచివారు ఆమె లోక్సభ ఇవరు రాజవారు భాగం ఆమె ఎస్ సిస్టి కమిటీ అధ్యక్షులు నరేంద్ర స్వామి తుకారాం లోక్సభ సదస్య ಬಹಳ ಜನ ಎಲ್ ಎಲ್ಲ ಲೀಡ್ ಲೀಡರ್ ಆಫ್ ದಿ ಅಪೋಸಿಷನ್ ಚೆಲುವಾದಿ ನಾರಾಯಣ್ ಎಲ್ಲ ಎಮ್ ಎಲ್ ಎಲ್ಲ ಅನೇಕ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ ಅದಕ್ಕೆ ಬಹಳ ಮುಖ್ಯವಾಗಿ ಕನ್ವಿಕ್ಷನ್ ರೇಟು ಅದು ಇಪ್ಪತ್ತರಲ್ಲಿ ಹತ್ತು ಪರ್ಸೆಂಟ್ ಇತ್ತು ಈಗ ಏಳು ಪರ್ಸೆಂಟ್ ಬಂದು ಅದಕ್ಕೆ ಅದನ್ನ ಕನಿಷ್ಠ ಹತ್ತು ಪರ್ಸೆಂಟ್ಗಿಂತ ಹೆಚ್ಚಿರಬೇಕು ಮಾಡಬೇಕು ಅಂತ ಹೇಳಿದೆ ಮತ್ತೆ ಅದಕ್ಕೋಸ್ಕರ ಪೊಲೀಸ್ನವರು ಮೀಟಿಂಗ್ ಮಾಡಬೇಕು ಪ್ರಾಸಿಕ್ಯೂಷನ್ ಮೀಟಿಂಗ್ ಮಾಡಬೇಕು ರಿವ್ಯೂ ಮೀಟಿಂಗ್ ಮಾಡಬೇಕು ಅಂತ ಹೇಳಿದ್ದೀನಿ ಮತ್ತೆ ಡಿ ಸಿಗಳು ಮೂರು ತಿಂಗಳಿಗೆ ಒಂದ್ಸರಿ ಮೀಟಿಂಗ್ ಮಾಡಬೇಕು ಅಂತ ಹೇಳಿ ತಪ್ಪದೆ ಮೂರು ತಿಂಗಳಿಗೆ ಮೀಟಿಂಗ್ ಮಾಡಬೇಕು ರಿವ್ಯೂ ಮಾಡಬೇಕು ಎಲ್ಲಿ ಇದ್ದಾವೆ ಅವು ಯಾವ ಅಧಿಕಾರಿಗಳು ವಿಡಂಬ ಮಾಡ್ತಾರೆ ಅಂದರೆ ಅವ್ರ ಮೇಲೆ ನಮ್ಮ ತಗಬೇಕು ಹೇಳಿದ್ದೀನಿ ಸೋ ಅನೇಕ ಜನ ನಮ್ಮ ಕಾ ಇವರು ರಿಸರ್ವೇಷನ್ ಬಗ್ಗೆ ಮತ್ತು ಬ್ಯಾಕ್ಲಾಗ್ ಬಗ್ಗೆ ಇವೆಲ್ಲ ಮಾತಾಡಿದ್ದಾರೆ ಅವನ್ನೆಲ್ಲನೂ ಕೂಡ ಸತ್ಯ ಮತ್ತೆ ನಾನು ಚೀಫ್ ಸೆಕ್ರೆಟ್ರಿ ಒಂದು ರಿವ್ಯೂ ಮೀಟಿಂಗನ್ನು ಮಾಡ್ತಾ ಇದ್ದೀವಿ ಬ್ಯಾಕ್ಲಾಗ್ ಬಗ್ಗೆ ಮತ್ತೆ ಅನೇಕ ಹುದ್ದೆಗಳನ್ನು ತಪ್ಪಿಸ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ ಆರೋಪಗಳನ್ನು ಎಲ್ಲ ಇಲ್ಲ ಯಾವ್ಯಾವ ಇಲಾಖೆನಲ್ಲಿ ಬ್ಯಾಕ್ಲಾಗ್ ಹುದ್ದೆಗಳು ಇದ್ದಾವೆ ಅದನ್ನೆಲ್ಲ ನೋಡಿ ಮಾಡ್ತಕ್ಕಂಥದ್ದು ಮತ್ತೆ ರಿಸರ್ವೇಷನ್ ಇನ್ ಪ್ರಮೋಷನ್

ಸರಿ ಯಾಕೆ ನೀವು ಇಷ್ಟೊಂದು ತನಿಖೆ ನಡೀತಾ ಇದೆ ಸಿಬಿಐ ಕೊಡಬೇಕ ಬೇಡುವ ಅನ್ನೋದ್ರ ಬಗ್ಗೆ ಚರ್ಚೆ ನಡೀತಾ ಇದೆ ಅದು ಆರ್ಗ್ಯುಮೆಂಟ್ ಸ್ಟೇಜ್ ಈಗ ರಿಸರ್ವ್ ಆಗಿದೆ ಆರ್ಡರ್ಸ್ಗೆ ಈ ಹಂತದಲ್ಲಿ ನೀವು ಆತರ ಮಾಡೋದು ಸರಿ ಸರ್ ರಾಜಕೀಯ ಪ್ರೇರಿತ ಅಂತ ಅಂತ ರಾಜಕೀಯ ರಾಜಕೀಯ ಪ್ರೇರಿತ ಕೆಸೆ ಮೂಡ ಕೇಸೇ ರಾಜಕೀಯ ಪ್ರೇರಿತ ಊಡ ಕೇಸ ರಾಜಕೀಯ ರಾಜಕೀಯ ಸಿಬಿಗೆ ಕೋರಿರೋದು ಕೂಡ ಇನ್ನು ಪೆಂಡಿಂಗ್ ಇದೆ ಸರ್ ಸಿಬಿಗೆ ಕೋರಿ ಅಂತ ಅರ್ಜಿ ವಿಚಾರಣೆ ಇನ್ನು ಪೆಂಡಿಂಗ್ ಇದೆ ಏನಾದ್ರೂ ಆತಂಕ ಏನಾದ್ರೂ ಸಿಬಿಗೆ ಹೋಗೋದ ಅಂತ ಆತಂಕ ಏನಾದ್ರೂ ಸಿಬಿಗೆ ಹೋಗೋದ ಅಂತ ಏನಾದ್ರೂ ಆತಂಕ ಏನಾದ್ರೂ ಇದೆಯಾ ಸರ್ ಕೇಸ್ ಇನ್ನು ಕೂಡ ಪೆಂಡಿಂಗ್ ಇದೆ ಜಡ್ಜ್ ಜಡ್ಜ್ ಏನು ಮಾಡ್ತಾರೆ ಅಂತ ಆ ತೀರ್ಪು ಇನ್ನು ಆರ್ಡರ್ಸ್ಗೆ ಪೋಸ್ಟಿಂಗ್ ಆಗಿದೆ ನನಗೆ ಆತಂಕ ಯಾಕೆ ಬಿಡುತ್ತೆ ಹಾ ನಮಗೆ ನ್ಯಾಯ ಸಿಗುತ್ತೆ ಅಂತ ಭರವಸೆ ಮಲ್ಲಿಕಾರ್ಜಿ ಖರ್ಗೆ ಅವರು ಮಲ್ಲಿಕಾರ್ಜುನ ಖರ್ಗೆ ಅವರು ಕುಂಭ ಮೇಳದಲ್ಲಿ ಮಿಂದೆದ್ರೆ ಬಡತನ ಹೋಗಲ್ಲ ಅಂತ ಹೇಳಿದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕುಂಭಮೇಳದಲ್ಲಿ ಸ್ನಾನ ಮಾಡಿದ್ರೆ ಬಡತನ ಹೋಗೋದಿಲ್ಲ ಖರ್ಗೆ ಅವ್ರನ್ನೇ ಕೇಳಿಯಪ್ಪ ನನ್ನ ಅಭಿಪ್ರಾಯನೂ ಕೂಡ ನಾವು ಸಂಪ್ರದಾಯ ಇದು ಅಷ್ಟೇ ತುಂಬ ಬೆಳದಲ್ಲಿ ಸ್ನಾನ ಮಾಡಲು ತಂಗಿಯಲ್ಲಿ ಸ್ನಾನ ಮಾಡಿದ್ರೆ ಪಾಪ ಪರಿಹಾರಿಗಳಾಗ್ತವೆ ಅಂತ ಇದಿದೆ ಈಗ ನಾವೆಲ್ಲ ಫಾಲೋ ಫಾಲೋಯರ್ಸು ಪಾಪ ಪುಣ್ಯ ಇಲ್ಲ ಹೆಂಗೆ ಅಯ್ಯ ಎಂದರೆ ಸ್ವರ್ಗ